ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರನ್ನ ಇಂದು ಈ ಬಹುತೇಕ ಶೇಕಡ ಅರವತ್ತರಷ್ಟು ಜನರಿಗೆ ಹಿಂದೆಲ್ಲ ವಯಸ್ಸು ಕಳೆದ ಮೇಲೆ ಗಂಭೀರವಾಗಿ ಕಾಡುತ್ತಿರುವ ಸಮಸ್ಯೆ ಇಂದು ಹದಿಹರೆಯದ ಯುವಕರಲ್ಲೂ ಕಾಡುತ್ತಿರುವ ಈ ಮೊಣಕಾಲು ನೋವು ಮತ್ತು ಸೊಂಟ ನೋವು ಮತ್ತು ಭುಜದ ನೋವು, ಈ ಸಮಸ್ಯೆಗೆ ಸ್ವಲ್ಪ ಕನಿಷ್ಠ ದೈಹಿಕ ಚಟುವಟಿಕೆ ಇರುವುದು ತುಂಬ ಅಗತ್ಯ. ದೀರ್ಘ ಸಮಯ ಒಂದೇ ಕಡೆ ಕುಳಿತು ಕೆಲಸ ಮಾಡುವುದು, ಒಂದೇ ಸ್ಥಿತಿಯಲ್ಲಿ ಒಂದೇ ಭಂಗಿಯಲ್ಲಿ ಕುಳಿತು ಕೆಲಸ ಮಾಡುವುದು ಅಥವಾ ಅಸಂಬದ್ಧವಾಗಿ ಕುಳಿತುಕೊಳ್ಳುವುದು, ದೇಹವನ್ನು ಅಸ್ತವ್ಯಸ್ತ ತಿಳಿದತ್ತ ತಿಳಿದ ರೀತಿಯಲ್ಲಿ ಬಳಸುವುದರಿಂದ ಈ ಸಮಸ್ಯೆ ಉಂಟಾಗುತ್ತಿರುತ್ತದೆ. ಇನ್ನು ಮುಂದುವರೆದು ಮೊಣಕಾಲುವಿನ ಚಿಪ್ಪುಗಳು ಸವೆದು ಹೋಗುವೆ ಎಂಬ ಒಂದು ಉತ್ತರವು ಕೆಲವರು ಬಾಯಿಂದ ಕೇಳಿ ಬರುತ್ತಿರುತ್ತದೆ, ಇರಬಹುದು. ಎಲ್ಲ ವಸ್ತುಗಳಿಗೆ ಒಂದು ಪರಿಮಿತಿ ಇರುವಂತೆ ಮೊಣಕಾಲುಗಳಿಗೂ ಒಂದು ಪರಿಮಿತಿ ಇರಬಹುದೇನೋ. ಆದರೆ ಆಯುರ್ವೇದದಲ್ಲಿ ಇದಕ್ಕೆ ತುಂಬ ಸರಳ ಮತ್ತು ಸುಲಭವಾದ, ಖರ್ಚಿಲ್ಲದ, ಸಾಮಾನ್ಯರು ಅತಿ ಸಾಮಾನ್ಯರು ಕೂಡ ಮಾಡಿಕೊಳ್ಳು ಸ್ವತಃ ತಾವೇ ಮಾಡಿಕೊಳ್ಳಬಹುದಾದ ಕೆಲವು ಉಪಾಯಗಳತ್ತ ಚರ್ಚಿಸುವುದು ಇಂದಿನ ತುರ್ತು ಅಗತ್ಯವೆಂದು ಭಾವಿಸಿಕೊಂಡು ನಿಮ್ಮೊಂದಿಗೆ ಇಲ್ಲಿ ಒಂದು ವನಸ್ಪತಿಯನ್ನ, ನಿಮಗೆ ಚಿರಪರಿಚಿತವಿರುವ ವನಸ್ಪತಿಯನ್ನ ಪ್ರದರ್ಶನ ಮಾಡುತ್ತೇನೆ. ಇದು ಆನೆ ನೆಗ್ಗಿಲು, ಆನೆ ನೆಗ್ಗಿಲ ಗಿಡ ಇದು. ಇವು ನೆಗ್ಗಿಲ ಮುಳ್ಳುಗಳು. ವೀಕ್ಷಕರೇ, ಈಗ ನೀವು ಮಾಡುತ್ತಿರಬೇಕಾದ ಇಷ್ಟು. ಈ ಆನೆ ನೆಗ್ಗಿಲ ಗಿಡವನ್ನ ಹೀಗೆ ಬೇರು ಸಮೇತ ಬೇರು ಸಮೇತ ಕಿತ್ತು ತಂದು ನೆರಳಿನಲ್ಲಿ ಒಣಗಿಸಿ, ಇದರ ಜೊತೆಗೆ ಮೂಲಿಕೆಗಳನ್ನು ನೀವೇ ತಾಜಾ ತರುವುದಾದರೆ ತುಂಬಾ ಅತ್ಯುತ್ತಮವಾದದ್ದು. ಅಶ್ವಗಂಧದ ಬೇರು, ಈ ನಿರ್ಗುಂಡಿ ಅಥವಾ ಲಕ್ಕೆ ಲಕ್ಕಿ ಗಿಡ, ಈ ಲಕ್ಕಿ ಗಿಡದ ಬೇರು ಕೇವಲ ನಮ್ಮ ಸುತ್ತಮುತ್ತ ನಮ್ಮ ಸಮೀಪದಲ್ಲಿಯೇ ಬೆಳೆಯುವ ವನಸ್ಪತಿಗಳನ್ನು ಮಾತ್ರ ಹೇಳುತ್ತೇನೆ.
ಈ ಲೆಕ್ಕೆ ಗಿಡದ ಬೇರು, ಈ ಅಶ್ವಗಂಧದ ಬೇರು ಮತ್ತು ಈ ಆನೆನೆಗ್ಗಿಲು ಗಿಡವನ್ನ ಬೇರು ಸಮೇತ ಕಿತ್ತು ತಂದು ನೆರಳಿನಲ್ಲಿ ಒಣಗಿಸಿ ನಂತರ ಕುಟ್ಟಿ ಚೂರ್ಣ ಮಾಡಿಕೊಂಡು ಈ ಚೂರ್ಣಕ್ಕೆ ಈ ಆಯುರ್ವೇದ ಅಂಗಡಿ, ಔಷಧಿ ಮಾರುವ ಅಂಗಡಿಯಲ್ಲಾಗಲಿ ಅಥವಾ ಕಿರಾಣಿ ಸ್ಟೋರಿನಲ್ಲಿಯೂ ಸಿಗುತ್ತಿರಬಹುದಾದ ವಸ್ತುಗಳೇ ಇವು. ಈ ಶುಂಠಿ, ಮೆಣಸು, ಹಿಪ್ಪಲಿ, ಹಿಪ್ಪಲಿಯ ಬೇರು. ಈ ಹಿಪ್ಪಲಿಯ ಬೇರನ್ನ ಕೆಲವು ಕಡೆ ಮೋಡಿ ಕಡ್ಡಿ ಅಂತಲೂ ಕರೆಯುತ್ತಾರೆ. ಇವು ನಾಲ್ಕು ವಸ್ತುಗಳು: ಶುಂಠಿ, ಮೆಣಸು, ಹಿಪ್ಪಲಿ, ಹಿಪ್ಪಲಿಯ ಬೇರು. ಇವುಗಳನ್ನ ಐವತ್ತು ಐವತ್ತು ಗ್ರಾಮು ತೆಗೆದುಕೊಂಡು ಬಂದು ಕುಟ್ಟಿ ಚೂರ್ಣಿಸಿಕೊಂಡು ಚೂರ್ಣವನ್ನ ಬಟ್ಟೆ ಕಟ್ಟಿ ಶೋಧಿಸಿಕೊಂಡು ಈ ಶೋಧಿಸಿದ ಚೂರ್ಣದ ಸಮಭಾಗ ಈ ಆನೆನೆಗ್ಗಿಲು, ಲೆಕ್ಕಿ ಗಿಡದ ಬೇರು ಮತ್ತು ಅಶ್ವಗಂಧದ ಬೇರು ಮತ್ತು ಈ ದಾಲ್ಚೀನಿ ಸೆಕ್ಕೆಯ ತೊಗಟೆಯ ಚೂರ್ಣ, ಒಟ್ಟು ಎಂಟು ವಸ್ತುಗಳು ಆಗುತ್ತವೆ. ನೆಗ್ಗಿಲು ಬೇರು, ಲಕ್ಕಿ ಬೇರು, ಅಶ್ವಗಂಧದ ಬೇರು, ದಾಲ್ಚೀನಿ ಸೆಕ್ಕೆ, ಶುಂಠಿ, ಮೆಣಸು, ಹಿಪ್ಪಲಿ, ಹಿಪ್ಪಲಿಯ ಬೇರು, ಒಟ್ಟು ಎಂಟು ವಸ್ತುಗಳು. ಇವುಗಳನ್ನ ಸಮಭಾಗದಲ್ಲಿ ಹಾಕಿ ಕೂಡಿಸಿಟ್ಟುಕೊಂಡು ಕೂಡಿಸಿಟ್ಟುಕೊಂಡು ನಂತರ ಈ ಚೂರ್ಣಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಗುಂಡಿನಿಂದ ಅರೆದು ಅರ್ಧ ಅರ್ಧ ಗ್ರಾಮಿನ ಅಂದರೆ ನಾಲ್ಕು ಗುಳಗಂಜಿ ತೂಕದ ಗುಳಿಗೆಯನ್ನ ಮಾಡಿಟ್ಟುಕೊಂಡು ಈ ಗುಳಿಗೆಗಳು ಸ್ವಲ್ಪ ಹಸಿ ಇರುವಾಗ ಒಂದು ಬಾಟಲಿಯಲ್ಲಿ ಆ ಗುಳಿಗೆಗಳನ್ನು ಹಾಕಿ ಅದರ ಮೇಲೆ ಈ ಶುಂಠಿಯ ಒಣ ಚೂರ್ಣವನ್ನ ಉದುರಿಸಿ ಡಬ್ಬೆಯಲ್ಲಿ ಶೇಖರಿಸಿಟ್ಟುಕೊಳ್ಳಬೇಕು. ಏಕೆಂದರೆ ಜೇನುತುಪ್ಪ ಹಾಕಿ ಅರೆದು ತಯಾರಿಸಿದ ಗುಳಿಗೆಗಳಾದ್ದರಿಂದ ಸ್ವಲ್ಪ ನಿಧಾನವಾಗಿ ಒಣಗುತ್ತವೆ. ಅದಕ್ಕಾಗಿ ಶುಂಠಿಯ ಚೂರ್ಣವನ್ನು ಅದಕ್ಕೆ ಸಿಂಪಡಿಸಿಕೊಂಡು ಒಂದು ಗಾಜಿನ ಬಾಟಲಿಯಲ್ಲಿ ಹಾಕಿಟ್ಟುಕೊಂಡು ಪ್ರತಿನಿತ್ಯ ಊಟವಾದ ಮೇಲೆ ಎರಡು ತುಂಬ ತೀಕ್ಷ್ಣವಾದ ನೋವಿರುವವರು ಎರಡೆರಡು ಗುಳಿಗೆಗಳು, ಸಾಧಾರಣ ನೋವಿರುವವರು ಒಂದು ಒಂದೊಂದು ಗುಳಿಗೆಯನ್ನ ಮುಂಜಾನೆ ಊಟದ ನಂತರ ಮತ್ತು ರಾತ್ರಿ ಊಟದ ನಂತರ ತೆಗೆದುಕೊಂಡು ಮೇಲೆ ಸ್ವಲ್ಪ ಹಾಲು ಸಕ್ಕರೆಯನ್ನ ಕುಡಿಯುವುದರಿಂದ ಶುಗರ್ ಸಮಸ್ಯೆ ಇರುವವರಾದರೆ ನೀರನ್ನೇ ಕುಡಿಯಬಹುದು. ಇನ್ನು ಶುಗರ್ ಸಮಸ್ಯೆ ಇಲ್ಲದವರು ಹಾಲು ಸಕ್ಕರೆಯನ್ನ ಇದರೊಂದಿಗೆ ಕುಡಿಯುತ್ತಾ ಬರುವುದರಿಂದ ನಿಮ್ಮ ಮೊಣಕಾಲು ನೋವು ಬಹು ಅಂಶ ಕಡಿಮೆಯಾಗಿಯೇ ತೀರುತ್ತದೆ, ಖಂಡಿತ ಹುಸಿ ಹೋಗುವುದಿಲ್ಲ. ನಂತರ ಈ ಕಾಲಿಗೆ ನೋವಿರುವ ಭಾಗಕ್ಕೆ ಹಚ್ಚಿಕೊಳ್ಳಲು ನೀವೇ ಮಾಡಿಕೊಳ್ಳಬಹುದಾದ ಒಂದು ಎಣ್ಣೆಯನ್ನು ಕೂಡ ಇದರೊಂದಿಗೆ ಹೇಳುತ್ತೇನೆ. ಏನು, ಈ ಅಂಗಡಿಯಲ್ಲಿ ಜಾಜಿಕಾಯಿಗಳೆಂದು ಸಿಗುತ್ತಿರುತ್ತವೆ. ಈ ಜಾಜಿಕಾಯಿ ಕಾಯಿಗಳನ್ನ ಐವತ್ತು ಗ್ರಾಮು ಜಾಜಿಕಾಯಿ, ಎರಡು ನೂರು ಗ್ರಾಮು ಸಾಸಿವೆ ಎಣ್ಣೆ ತೆಗೆದುಕೊಂಡು ಬಂದು ಈ ಜಾಜಿಕಾಯಿಗಳನ್ನ ತುಕುಡಿ ತುಕುಡಿಗಳನ್ನಾಗಿ ಕತ್ತರಿಸಿ ಈ ಸಾಸಿವೆ ಎಣ್ಣೆಯಲ್ಲಿ ಹಾಕಿ ಒಲೆಯ ಮೇಲಿಟ್ಟು ಸಾಸಿವೆ ಎಣ್ಣೆಯಲ್ಲಿ ಜಾಜಿಕಾಯಿಗಳು ಸ್ವಲ್ಪ ಕಪ್ಪು ಹತ್ತಿ ಸೀದು ಹೋಗುವವರಿಗೆ ತುಂಬಾ ಕರಿದಾಗಿ ಸೀದು ಹೋಗುವ ಅಗತ್ಯ ಏನೂ ಇಲ್ಲ, ಸ್ವಲ್ಪ ಕೆಂಪು ಬಣ್ಣ ಬಂದರೆ ಸಾಕು. ಹೀಗೆ ಬಂದ ನಂತರ ಕೆಳಗಿಳಿಸಿ ಸ್ವಲ್ಪ ಆರಿದ ನಂತರ ಆ ತೈಲವನ್ನು ಸೋಸಿಟ್ಟುಕೊಂಡು ತುಂಬಾ ನೋವಿರುವ ಭಾಗಕ್ಕೆ ಈ ಜಾಜಿ ತೈಲವನ್ನ ಹಚ್ಚಿ ನಯವಾಗಿ ಮರ್ದಿಸುವುದರಿಂದ ಖಂಡಿತವಾಗಿ ಈ ಮೊಣಕಾಲಿ ನೋವಿನ ಸಮಸ್ಯೆ ಪರಿಹಾರ ಆಗಿಯೇ ತೀರುತ್ತದೆ. ದಿನಕ್ಕೊಂದು ಔಷಧಿಯನ್ನ ಬದಲಾಯಿಸುತ್ತಾ ಯಾವುದರಿಂದಲೂ ಯಾವ ಪ್ರಯೋಜನವೂ ದೊರಕದೆ ಹೋಗುವಂತಹ ಸ್ಥಿತಿಗೆ ಹೋಗುವುದಕ್ಕಿಂತಲೂ ಈ ಔಷಧಿಯನ್ನ ಕೆಲವು ದಿನ, ಕೆಲವು ವಾರ, ಕೆಲವು ತಿಂಗಳುಗಳ ಕಾಲ ಬಳಸಿದರೆ ಖಂಡಿತವಾಗಿ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಶಾಸ್ತ್ರಕಾರರು ಯತ್ನೇ ಕೃತಿ ಯತ್ನೇ ಕೃತೇ ಯದಿ ನ ಸಿದ್ಧತೆ ಕೋತ್ರ ದೋಷ ಎಂದು ಶಾಸ್ತ್ರಕಾರರು ಹೇಳುತ್ತಾರೆ. ನಾವು ಪ್ರಯತ್ನ ಮಾಡಿದ ಮೇಲೆಯೂ ಕೂಡ ಫಲವು ಸಿಕ್ಕದೆ ಹೋದರೆ ದೋಷ ಯಾರದ್ದು ಎಂದು ಕೇಳುತ್ತಾರೆ. ಆದ್ದರಿಂದ ವೀಕ್ಷಕರೇ, ಈ ಪ್ರಯತ್ನ ಮಾಡುವುದರಿಂದ ಒಂದಿಲ್ಲ ಒಂದು ಸಮಯಕ್ಕೆ ಖಂಡಿತ ಫಲ ಸಿಕ್ಕೇ ಸಿಗುತ್ತದೆ. ಅದನ್ನೇ ಶಾಸ್ತ್ರಕಾರರು ಉದ್ಯಮೇನ ಹಿ ಸಿದ್ಧಂತಿ ಕಾರ್ಯಾಣಿ ನ ಮನೋರಥೈ. ಕೇವಲ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡುವುದರಿಂದ ಮಾತ್ರ ಕೆಲಸವಾಗುವುದಿಲ್ಲ, ಸ್ವಯ ಸ್ವತಃ ಆ ಕೆಲಸವನ್ನು ಮಾಡುವುದರಿಂದ ಕಾರ್ಯಸಿದ್ಧಿಯಾಗುತ್ತದೆ. ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗ ಅಂತ ಹೇಳುತ್ತಾರೆ. ಮಲಗಿದ ಸಿಂಹದ ಬಾಯಲ್ಲಿ ಯಾವ ಜಿಂಕೆಗಳು ಬಂದು ಆಹಾರವಾಗಿ ಬೀಳುವುದಿಲ್ಲ ಎಂದು ಈ ಮಾತಿನ ತಾತ್ಪರ್ಯ. ಹೀಗಾಗಿ ದಿನಕ್ಕೊಂದು ಬದಲಾಯಿಸದೆ ಈ ಮನಗಂಡ ಔಷಧಿಯನ್ನ, ಈ ಈಗ ಹೇಳಿದ ಈ ಆಯುರ್ವೇದ ಔಷಧಿ ಈ ಕಪೋತಗಿರಿಯ ನಾಟಿ ಪಾರಂಪರಿಕ ವೈದ್ಯರಲ್ಲಿ ಪರಂಪರೆಯಿಂದ ಬಂದಂತಹ ಔಷಧಿಯಾಗಿದ್ದು, ಇದಕ್ಕೆ ಅನುಭವದ ಸಮೃದ್ಧ ಆಧಾರವಿದೆ. ಹೀಗಾಗಿ ಇದನ್ನು ಬಳಸಲಿಕ್ಕೆ ಯಾವ ಅಡ್ಡ ಪರಿಣಾಮಗಳು ಇಲ್ಲ, ತುಂಬಾ ದೊಡ್ಡ ಖರ್ಚು ಇಲ್ಲ. ಹೀಗಾಗಿ ಇದನ್ನು ಬಳಸಿ ಈ ಮೊಣಕಾಲು ನೋವು, ಸೊಂಟ ನೋವು, ಭುಜದ ನೋವಿನಿಂದ ಎಲ್ಲರೂ ಮುಕ್ತರಾಗಬೇಕೆಂದು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.